ನಮಸ್ಕಾರ ಎಲ್ಲ ಶಾಣ್ಯ ಮಂದಿ. ಏನ್ ತಮ್ಮ ಕಬ್ಬಿನ ಗ್ಯಾಂಗ್ ಬಿಟ್ಟ ನೌಕರಿ ಗಂಡ್ಲಕ್ ಬಂದಿ? ಏ ತಮ್ಮ, ನೆಟ್ಟಂಗ್ ಮಾತಾಡ. ನೌಕರಿ ಗಂಡ ಅನ್ನತ ಅನ್ಬೋದು. ಆಹಾ, ಅದು ನೌಕರಿ ಗಂಡ ಅಲ್ಲ, ನೌಕರಿ ಗಂಡ, ನೌಕರಿ ಗಂಡ. ಯಾಕೆ ನೌಕರಿ ಗಂಡ ಅನ್ನಕತ್ತಂತ ತಿಳ್ಕೊರಿ ನೀವು. ಅದಕ್ಕೊಂದು ಇತಿಹಾಸ ಅದ, ದೊಡ್ಡ ಇತಿಹಾಸ ಇದ್ರೆ. ಈ ವಿಡಿಯೋ ಮಾಡ್ಬೇಕಾದ್ರೆ ಸಾಕಷ್ಟು ಡಿಸ್ಕಸ್ ಮಾಡಿ ವಿಡಿಯೋ ಮಾಡಿದ್ರು. ಇದನ್ನ ಕಾರ್ನಿಷ್ಟ ಈಗಿನ ಹುಡುಗಿಯರ ಮೈಂಡ್ ಸೆಟ್ ಅವ್ನ ಅವ್ನ ಅದು ಏನ್ ಗೇಮ್ ಆದಂಗ ಆಗ್ಬಿಟ್ಟದ. ಹೆಂಗ್ ಚೇಂಜ್ ಆಕತ್ತದ, ಹೆಂಗ್ ಬಿಡಾಕತ್ತದ, ಒಂದ್ ವಾರ ತಗ್ಲಕ್ ಬತ್ತ. ಏ ನೌಕರಿ ಗಂಡ, ನೌಕರಿ ಗಂಡ ಬೇಕು, ನೌಕರಿ ಗಂಡ, ನೌಕರಿ ಗಂಡ ಉಳ್ದಾರಲ್ಲ. ಏನ್ ಮತ್ತೇನಲ್ಲಿ ಕತ್ತಿ ಬಟ್ಲ ತಗೊಂಡ್ ಏನ್ ಬೋಸಾಕ್ ಹೋಗದೈತೆ? ಅವ್ನ ಇವ್ರ ಗಂಡಸ್ರ ಅಲ್ಲ, ಹೆಂಗ್ ಏನ್ ಕತಿ ಆತನ. ಬಾಳ ಸಿಟ್ಟಿಗೆದ್ದು ಮಾತಾಡಕತ್ತೇನ್ರಿ ಹಿರಿಯರ. ನೀವು ಹಿಂಗ್ ಯಾಕೆ ಮಾತಾಡಕತ್ತಿ? ಓ ತಮ್ಮ, ಸ್ವಲ್ಪ ನೋಡಿ ಮಾತಾಡ, ಬೆಟ್ಟಿ ಅದಲ್ಲ ಮತ್ತೆ ಕರ್ಸಿ ಬಿಡಿ ಮತ್ ನೀವು ಅನ್ಬೋದು. ಏ ಅಂದ್ರೆ ತಪ್ಪಿಲ್ರಿ. ಅವ್ನ ಈಗಿನ ಹುಡುಗಿಯರ ಮೈಂಡ್ ಸೆಟ್ ಬೇರೆ ಆಗಿಬಿಟ್ಟದ. ಹಾ, ಬರೇ ನೌಕರಿ ಗಂಡ, ನೌಕರಿ ಗಂಡ, ಹೊಲ ಇರ್ಬೇಕು, ಹೊಲ್ದಾಗ ದುಡಿಬಾರ್ದ. ಹಾ, ಹ್ಯಾಂಗ್ರಿ ಹಿಂಗಿದ? ಮನಿ ಇರ್ಬೇಕು, ಮನ್ಯಾಗ ಅವ್ವ ಅಪ್ಪ ಇರಬಾರ್ದ, ಮನ್ಯಾಗ ಗಂಡ ಹೆಂಡ್ತಿ ಇಬ್ರ ಇರ್ಬೇಕತ್ತ. ಏನ್ ಡಬಾಕೊಂಡ್ ಬಿಡಾರ್ದ್ರಿ ಇಬ್ರು ಕುಡಿಲೆ? ಬಾಯಾಗ ಬಾಳ ಹದ್ನಾರು ಬರ್ತಾವ್ರಿ. ನಾ ಇವು ಎಲ್ಲ ಇವು ಇವತ್ ಬಂದ್ ಇವು ಮದ್ವಿ ಮಾಡ್ಕೊಂಡ್ ಇವು ಮಂಚದ ಮ್ಯಾಗ ಇವು ಪತಿ ಕುಸ್ತಿ ಹಿಡಿಯತಾವ. ಅಂದ್ರ ಕಾರ್ನ ಹಿಂದ ತಂದೆ ತಾಯಿ ಎಷ್ಟೋ ಸೀರೆ ಚಪ್ಪಲ್ಗಳು ಹಾರು ಹೋಗ್ಯಾವ. ಅವಕೇನ್ ಗೊತ್ತ ಬದನಿಕಾಯಿ ಎಲ್ಲ ಅವ್ನ ಅವನ ಹಾಕಿ. ಮದರ್ಸ್ ಡೇ ದಿನ, ಫಾದರ್ಸ್ ಡೇ ದಿನ ಅಟ್ಟ happy Mother's Day, happy Father's Day status ಹಾಕೋದು. ಹೋದ ಮದರ್ ಎಲ್ಲೋ, ಫಾದರ್ ಎಲ್ಲೋ, ಆ ಪಾದ ಎತ್ರಿ ಅವ್ರ ಈ ಕಡೆ ಇವ್ರ ಇದ. ಏ ಅವ್ನ ನಾವು ನೀವು ಓ ಸುಡ್ಲಿ ಅವ ಅಲ್ಲ. ಇವು ನೀವೇನು ಹುಡುಗರು ಮದುವೆ ಹಾಕತ್ತೀರ, ಏನ ನೌಕರಿನ ಮದುವೆ ಹಾಕತ್ತೀರ? ಹಾ, ಶಾಣ್ಯ ತೋ ಶಾಣ್ಯ ಶಾಣ್ಯ ಸ್ಕ್ವೇರ್ ಮಂದಿ ನೀವು ಕೇಳ್ಬೋದು ಏನಂತಂದ್ರ, ತಮ್ಮ ನಿಂಗೆ ನೌಕರಿ ಇಲ್ಲ, ಮತ್ ಹೆಂಗ ಈ ಅಂತ ವಿಡಿಯೋ ಮಾಡ್ಕೋತ ಹೋಗಿ ನಿನಗೆ ಯಾರು ಹೆಣ್ಣು ಕೊಟ್ಟಾರಪ್ಪ, ಅದಕ್ಕೆ ಸಿಟ್ಟಿಗೆ ಅದು ನೀವು ಮಾಡತ್ತಿರ್ತ ಕೇಳ್ಬೋದು. ಏ ಅಣ್ಣ, ನಾ ಜೀವನ ಪೂರ್ತಿ ಹಿಂಗ ಅತ್ತನ್ ಕರೆ ಬಾಳ ನೆಮ್ಮದಿ ಆಗದನ. ಇದಕ್ಕೊಂದ್ ದೊಡ್ಡ ಇತಿಹಾಸ ಐತಿಲ್ಲ. ಈ ಹುಡುಗಿಯರ್ ಹೆಂಗ ಮೊದಲೊಂದ್ ಹುಡುಗನ ಜೊತೆ ಲವ್ ಆತು, ಪ್ರೇಮ ಗೀತೆಗಳು ಆತು ಅಂತ ತಿಳ್ಕೊಂಡ್ಬಿಟ್ರೆ ಆತಪ್ಪ, ಅವನ ಜೋಡಿ ಚಾಟ ಡೇಟಾ ಗೀಟ ಎಲ್ಲ ಇದನ್ನ ಜಡ್ಡ ಆಗಿಬಿಟ್ಟಿರ್ತದ. ಎದ್ರದ್ ಇದ್ದಾಗ ಹೇಳೋ ಮನುಷ್ಯ ನಾ ಮೊದ್ಲೇ ಹೇಳ್ತಾನ. ಹಿಂಗ ನಮ್ದು ಏಕ ಮಾಲ್ ದೋ ತುಕಡ. ಯಾವ ಹೆಚ್ಚ ಕಡಿಮೆ ಆದ್ರೆ ಅವ್ನ ತಲ್ಯಾಗ ಒಂದ್ ಎಕಡ. ಹಾ, ಏನಿಲ್ಲ ಅದು ಒಪ್ಪ ಇರ್ನು. ಮೊದಲು ಹುಡುಗ ಹುಡುಗಿ ಲವ್ ಮಾಡ್ತೇನೆ ಹೆಂಗ ಚಿನ್ನೂರ್ ಅನ್ನ ಬಂಗಾರ ಬಿಮಾರಿ ಎಲ್ಲ ಬೇಬಿ ಗಿಬಿ ಎಲ್ಲ ಹೋಗಿ ಅವ ಇವ ಆತು ಇವ ಪ್ರಪಂಚ ಅನ್ಬಿಡ್ತಾರ. ಯಾವಾಗ ಒಂದು ಜೀವನದ ಹೆಜ್ಜೆ ಸಂಬಂಧ ಮದುವೆ ಅನ್ನೋ ಕಾನ್ಸೆಪ್ಟ್ ಬರ್ತದ ಅಂದಾಗ ನೀನ್ ನನ್ನ ಮದುವೆಯಾಗ ನಿನಗೆ ಏನು ಯೋಗ್ಯತೆ ಅನ್ನೋ ಪ್ರಶ್ನೆ ಹುಡುಗಿನ ಕೇಳ್ತಾಳ. ಮೊದಲು ಏನ್ ಹೇಳ್ತಾಳೋ, ನೀನ ನನ್ನ ಜೀವ, ನೀನ ನನ್ನ ಸರ್ವಸ್ವ, ನೀ ಒಬ್ಬ ನನ್ನ ಜೊತೆ ಇದ್ದೆ ಅಂದ್ರೆ ಸಾಕ್, ನಾ ನಾವ್ ನೋಡ್ ನಮ್ಮ ಫ್ಯಾಮಿಲಿ ಎಲ್ಲ ನಾನ ಎದುರ್ಸ್ಕೊಂತ ನಾನ ಎದುರಾಕೋತ ಅಂತ ಹೇಳ್ತಾಳ. ಅದು ನಿನಗೆ ಏನ್ ಯೋಗ್ಯತೆ ಅಂತ ಕೇಳ್ತಾಳ. ಈ ಹುಡುಗ ಓದೋ ಟೈಮ್ದಾಗ ಆಕೆ ಸ್ವಲ್ಪ ಹುಡುಗಿ ಲವ್ ಸ್ವಲ್ಪ ಒಪ್ಪಾರಿ ಇಟ್ಟ ಓದುತ್ತೋ ಏನ್ ಸುಳ್ಗಾಡ ಹಾಕಾವಿದೇನಿ, ನನಗಿಂತ ಹೆಚ್ಚಿನ ಐತೆ ಅದು, ನೀ ಯಾರಿಗೋಸ್ಕರ ಓದೈತಿ, ನನ್ ಸಂಬಂಧ ನನ್ ಸಂಬಂಧ ಓದು ಬೇಡ, ನೀ ಆ ಬೇಕು ಆದ್ ಬೇಕು ಹಂಗಂದ್ ಹುಡುಗನ ಹಚ್ಚಿ ಮೂರ್ ಗಂಟೆ ತನಕ ಚಾಟಿನ ತರ್ದ ಹೋಗೋದ್ ಬಿಟ್ ಬಿಡುದ. ಲಾಸ್ಟಿಗೆ ಮದುವೆ ಅನ್ನೋ ಕಾನ್ಸೆಪ್ಟ್ದಾಗ ನಿಂಗೆ ಏನ್ ಯೋಗ್ಯತೆ ಐತಿ, ನಾನು ನಾಳೆ ಏನ್ ದುಡ್ದಾಕ್ತೀನಿ, ನಿನ್ ಪ್ರೀತಿ ನನ್ನ ಹೊಟ್ಟೆ ತುಂಬಿಸ್ತೈತಿ ಅನ್ನೋದು ಆಪ ತೋರ್ಸಿದ ಇಪ್ಪತ್ತು ಎಕರೆ ಹೊಲ, ತಿಂಗಳ ಐವತ್ತು ಸಾವಿರ ಪಗಾರದ ಮದುವೆ ಹೋಗ್ಬಿಡುದು. ಇವು ಇಲ್ಲಿ ಸಿಕ್ಕಾಪಟ್ಟೆ ಇವು ಕಬ್ಬಿನ ಗ್ಯಾಂಗ್ ಅಡ್ವಾನ್ಸ್ ಹಾಕೋದು, ಮುಗುಳ್ ಮುಗುಳ ನೋಡೋಂಗ ಕಬ್ಬು ಕುಡಿಯೋದು, ಇಲ್ಲ ಡ್ರೈವರ್ಕಿ ಮಾಡೋದು, ಹಾ ಹಾಯ್ದಾಗ ಫುಲ್ ಪವರ್ಲೆ ತಿಂಡಿ ಜಾನಪದ ಹಚ್ಚೋದು ಹೋಗ್ಬಿಡುದು. ಇವ್ ಇಲ್ಲಿ ನಮ್ಮ ಹುಡುಗರು ಜಾನಪದ ಮದುವೆ ಹದಿನೈದು ಗಪ್ಪ ನಿಂತಿ ಹೊಟ್ಟಿಲತ್ತ ಇವು ಹಾಡ ಹಚ್ಕೊಂಡ್ ಇವು ಅಡ್ಡಾಡಕತ್ತಾವ, ಇಂಥ ಸಾಂಗ್ ಹಚ್ಕೊಂಡ್ ಇವು ಅಡ್ಡಾಡಕತ್ತಾವ. ಏನ್ ಮಾಡೋದ? ಪರಿಸ್ಥಿತಿ ಹಿಂಗಾಗ್ಯದ. ಇವ್ ನಾವ ಏನ್ ಹಚ್ಚಾನೋ ಇವತ್ತು ಅವನ್ ಪೊಲೀಸ್ ಅವ ಹಚ್ಕೊಂಡಿರ್ತಾನ. ಅಲ್ಲಿ ಪೊಲೀಸ್ ಕಾಕಾಗಳು ಅವ್ರ ಹಾದ್ಯಾಗ ನಿಂತ, ಮಗನ ಈ ಶಬ್ದ ಬಲಿನ ಮಾಡಕತ್ತಿ, ನಿನ್ನ ಸೌಂಡ್ ಟೇಪ್ ತಾ ಬಡ್ಯಾಗ ಗಾಲಿ ಬರ್ತು ಮ್ಯಾಗ ಹಾಸತ ಅವ್ರ ಹಾಸಲಿನ ಹಿಂದ ನಾಲ್ಕು ಬೂತಾವು. ಹೆಂಗಾಗ್ಯದ ಅದು. ವಾಪಸ್ ಬಂದ ಮಾಲಕ್ ನಾ ಮತ್ತ ನಾಳಿಂದ ಗಾಡಿ ಹತ್ತೋಗ್ಲಿ ಯಾಕಡೆ ಗಾಡಿ ಟೇಪ್ ಅಲ್ಲ, ಟೇಪ್ ಹಾಕ ಕಾಕಾಗಳೆಲ್ಲ ಒಡೆದು ಹೋಗದಾರ. ಮತ್ತೆ ನಾಳೆ ನಾಳೆ ಟೇಪ್ ಹಾಕು ಮಾಲಕ್ ಮತ್ ಎಲ್ಲ ತಿರಿ ಕಬ್ಬಿನ ಗ್ಯಾಂಗೆ ಬಂದು ತಮಾನಿ ಅನ್ಬೋದು. ಏ ಹಂಗ ಒಂದಕ್ಕೊಂದು ಲಿಂಕ್ ಅದಾವ, ನಿಮ್ಗೇನು ಗೊತ್ತದ? ಜೀವನನ ಲಿಂಕ್ ಅದ, ಬರೇ ಲಿಂಕ್ ಲಿಂಕ್ದಾಗ ಸಾಕದ ಜನ ಹುಲಿ. ಬರೇ ಒಂದಕ್ಕೊಂದು ಲಿಂಕ್ ಅದಾವ. ಆ ಮತ್ತ ಮತ್ತ ಒಂದ್ ಐದು ಗಂಟೆ ಸಸೋದು ಟೇಪ್ ಹಾಕಿಸೋದು, ಬರೇ ಇದಾಗದು. ಯಾರಿಂದ ಇದೆಲ್ಲ? ಹುಡುಗಿಯರಿಂದ ಇದೆಲ್ಲ. ನೌಕಳಿ ಗಂಡ ನೌಕಳಿ ಗಂಡ ಹಾ ಅವ್ನ ಅವ್ನ ನೌಕಳಿ ಒತ್ತುರ್ಲಿ. ಏ ಮಾಡುವೆಲ್ಲ ಹಲಕಟ್ಗೇರಿ ಕೆಲಸ ಕರೆ. ಇಲ್ಲಿ ಎಟ್ ಮಂದಿ ಕೂಡ ಮೆಸೇಜ್ ಮಾಡಿ, ಎಟ್ ಮಂದಿ ಡೇಟ್ ಮಾಡಿ ಎಲ್ಲ ಹಳ್ಳ ಗೂಡ್ಸಿ ಲಾಸ್ಟಿಗೆ ಅವ್ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓ ಚಲೋ ಹೇಂತಿ ಸಿಗ್ಲತ್ತ ದೇವ್ರ ತಪಸ್ ಕೊಟ್ರ ಅವಾಗ ಅವ್ನ ಅವ್ನ ಇಂಥ ಹಾ ಹಿಂಗ್ ಮಾಡಿ ನಮ್ಮ ಹುಡುಗರು ಮದುವೆ ಅನ್ಸಾಕತ್ತಾವ. ನಾಳೆ ಮದುವೆ ಎಂತಕಿ ಗಂಟು ಬೀಳ್ತಾಳು ದೇವ್ರ, ಮನಿ ಒಡಕ್ ಮಾಡ್ತಾಳು, ಮುರುಕ್ ಮಾಡ್ತಾಳು, ಅಲ್ಲಿ ಏನ್ ಹಲ್ ಹಲ್ಕಟ್ಗೇರಿ ಕೆಲಸ ಮಾಡಿ ಬಂದತಾಳು. ಹಿಂಗ್ ಮಾಡಿ ಅವು ಟಗನ್ಯಾಗ ತಪಸ್ ಕೂತಾವ. ಹಾ ಅನ್ಸಾಕತ್ತಾವ ಮದುವೆ ಆಕ. ಒಂದ್ ಕಾಲದಾಗ ಹುಡುಗಿಯರ ಅನ್ಸ್ತಾರ, ಯಪ್ಪ ಚಲೋ ಗಂಡ ಸಿಕ್ಕ ಸಾಕಪ್ಪ ದೇವ್ರ, ನಿಂಗೆ ದಿಂಡಿರ್ಕಿರಿ ಒಂದು ಉಲ್ಟಾ ಪಲ್ಟಿ ಲಗಾಟಿ ಹಾಕಿ ನಿನಗೊಂದು ಉರುಳು ಸೇವೆ ಮಾಡ್ತಂತ ಅನ್ನೋ ಕಾಲ ಹೋತ. ಈಗ ಚಲೋ ಹೆಂಡತಿ ಸಿಕ್ಕ ಸಾಕಪ್ಪ ಅಂತಂದ ತಪಸ್ ಕುಂಡಾಕತ್ತ. ಏನೋ ಅಂತ ಗಂಡಸರ್ ಗಂಡ ಗಣಿತ ಅಂತಾರ ಗೊತ್ತೇನ್ರಿ ನಿಮ್ಗ? ಹಾ ಅದನ್ನೆಲ್ಲ ಕಲ್ತು ಇದನ್ ಮಾಡಿ ಏನೋ ಮಾಡಿ ನೌಕರಿ ಹಿಡಿದು ಬಂದ್ರೆ ಇಲ್ಲಿ ಈಕಿ ಹಲ್ಗಡ್ಗೇರಿ ಮಾಡಿ ನಾಲ್ಕು ಮಂದಿ ಮಣ್ ಕೊಟ್ಟು ಇವನ್ ಜೊತೆ ಆರಾಮ ಹಾಯ್ ಬಾಯ್ ಅನ್ಕೋತ ಅಡ್ಡಾಡ್ಕತ್ರಿ. ಹೆಂಗ್ ರೀ ಹಿರಿಯರ್ ಹಿಂಗಾದ ಕತಿ ಅದ? ಆ ಓದಿದವ್ ಕೆಮ್ಮತ್ತಿಲ್ಲ. ಅವ್ನ್ ಮನಿ ಹಾಳ್ ಆಡ್ದ ರಟ್ ಹಿಡ್ಸಲ್ಲಿ ಅವ್ನ್ ನಾಲ್ಕು ಎಕಡ ಬಡ್ಸಿ ಅವನೊಂದು ಟನ್ ಲಾಕ್ ಕಟ್ಟಿಸಿ ಆ ಕಡೆ ಪೊಲೀಸ್ ಹತ್ತಿಸಿ ಅಲ್ಲಿ ನಾಲ್ಕು ಒತ್ತಿಸಿ ಆ ಕಡೆ ಅವನ ಒಂದು ಗತಿ ಕಾಣಿಸಿ ಇಲ್ಲಿ ಬಂದ ಇವನ್ ಮನಿ ಹೋಗ್ಬಿಟ್ರೆ ಇಲ್ಲಿ ಸುದ್ದಿ ಆರಾಮ್ ಪದ್ಧತಿ ನಾ ಏನು ಆಡಿಲ್ಲ, ನಾನು ಸೀತಾ ಮಾತೆ ನೀನು ಶ್ರೀರಾಮಚಂದ್ರ ಅಂತ ಹೇಳಿ ಇವನ್ ಮನಿ ಮುಗಿತ. ಇವ್ ವರ್ಷ ಗಂಟೆ ಕಣ್ಣ ಎಣ್ಣೆ ಕೂತು ಓದಿದೆ ಅದಕ್ಕ ಕಿಮ್ಮತ್ತಿಲ್ಲೋ ಅಣ್ಣ, ನಿಯತ್ತಿದ್ದಂಗ ಕಿಮ್ಮತ್ತಿಲ್ಲ ಈಗ. ಹಾ ಅನ್ಬೋದು ಹುಡುಗರು ಏನು ಸಾಚ ಆತ ನೀವು ಕೇಳ್ಬೋದು, ಎಲ್ಲಾರು ಹಂಗ ಅದಾರ. ಆದ್ರೂ ಸ್ವಲ್ಪ ಜಾಸ್ತಿ ನಿಮ್ಮದ ಅದ. ಯಾಕಂದ್ರ ನಮ್ಮ ಚಾಣಕ್ಯ ಒಂದು ಮಾತು ಏನು, ಒಂದು ಹುಡುಗಿ ಒಬ್ಬನನ್ನು ಪ್ರೀತಿಸಲು ಸಾಧ್ಯವೇ ಇಲ್ಲ. ಆ ಮಾತು ಕರೆ ಆತ್ವ ನಾ ಇವತ್ತ ಅವ ಬದುಕಿರ ಹೇಳಿ ಭೇಟಿಯಾಗಿ ಹೇಳ್ಬರ್ತೀನಿ ಕರೆ ಬದುಕಿಲ್ಲ ಅವ. ಏ ಹಿಂಗದ ರಿಯಾಲಿಟಿ. ನಾ ಹೇಳೋದು ಸ್ವಲ್ಪ ರಪ್ ಅನ್ಸ್ಬೋದು, ಟಪ್ ಅನ್ಸ್ಬೋದು, ಬಟ್ ರಿಯಾಲಿಟಿನ ಅದ ಅದ ಹಿರಿಯರ ಏನ್ ಮಾಡಾಕ ಬರೋದಿಲ್ಲ. ಆ ಹೆಂಗಂದ್ರಿ? ಹಾ ಇನ್ನೊಂದು ಮನವಿ ಮತ್ತ, ಈ ವಿಡಿಯೋ ನೋಡಿ ಯಾರಿಗೆ ಸಿಟ್ಟು ಬರ್ತದಲ್ಲ, ಹಾ ಅವ್ರ ಬಗ್ಗೆ ನಾವು ಮಾತಾಡಂಗ್ ಬರಂಗಿಲ್ಲ. ಇನ್ ಈ ವಿಡಿಯೋ ನೋಡಿ ಈ ಯಾವ ಹುಡುಗಿಯರಿಗೆ ಸಿಟ್ಟು ಬರೋದಿಲ್ಲ, ಹಾ ಅವ್ರಿಗೆ ಒಂದ್ ದೊಡ್ಡ ನಮಸ್ಕಾರಪ್ಪ. ಅವ್ರು ಏನೋ ಎಲ್ಲೋ ಸುದ್ಲೆ ಅದಾರ್ತನ ಅನ್ಕೊಂಡ್ ಬಿಡ್ತಾನಪ್ಪ. ಮತ್ತ ಅಂದಾಗ ನಿಮಗೆ ಸಿಟ್ಟು ಬತ್ತನ್ರಿ? ನೀವರೇ ನೀವೇನ್ ಮಾಡ್ತೀರಿ ನಿಮ್ಗರಿ ನಿಮಗೆ ಸಿಟ್ಟು ಬತ್ತನ್ರಿ? ಅಂದ್ರೆ ನೀವು ಯಾರನ್ನೋ ಬಾಯ್ ಮಾಡ್ದೆ ಹೇಳಂಗಿಲ್ಲ. ನಮಸ್ಕಾರ. ಆಟ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್, ಫೇಸ್ಬುಕ್ ಫಾಲೋ ಹೊಡ್ಬಿಟ್ರು ಅಂತ. ಭಾಳ ಫಾಸ್ಟ್ ಆಗಿ ಮಾತಾಡಿದ್ರಿ. ಯಾಕಂದ್ರ ನಮ್ಮ ಬಾಯಾಗ ಸ್ವಲ್ಪ ಪದಗಳು ಭಾಳ ರೇರ್ ಆಗಿ ಬರ್ತಾವೆ. ಭಾಳ ಕಂಟ್ರೋಲ್ ಮಾಡಕ ನಾವು ಪ್ರಯತ್ನ ಪಡಾಕತ್ತೂರಿ, ಬಟ್ ಭಾಳ ರೇರ್ ಆಗಿ ಬರ್ತದ. ಅದಕ್ಕೆ ಫಾಸ್ಟ್ ಆಗಿ ಮಾತಾಡ ಒಂದಕ್ಕೊಂದ್ ಶಬ್ದ ನಿಮ್ಗೆ ಕಿವಿ ಕೇಳಂಗ ಫಾಸ್ಟ್ ಆಗಿ ಹೋಗ್ತಾವ. ಆ ಕಾರಣಕ್ಕಾಗಿ ನಾ ಈ ಪತಿ ಫಾಸ್ಟ್ ಮಾತಾಡ್ಬಿಟ್ಟ. ನೆಕ್ಸ್ಟ್ ವಿಡಿಯೋದ ಸಲೋ ಮಾತಾಡುವಂತ ಪ್ರಯತ್ನ ಮಾಡೋಣ್ರಿ. ಏ ತಮ್ಮ, ನೀ ಏನು ಏನು ನೋಡಿ ಎಲ್ಲಿ ಎಲ್ಲಿ ಹೆಲವಾಪ ವಂಶದವರು ಬಂದೇನಿ ನೀವು ಕೇಳ್ಬೋದು ಅಂತ ಎಲ್ಲ ಏನಿಲ್ರ. ಒಂದಿನ ಪ್ರಯತ್ನ ಸಾಕೋ ಸೇರಿ ನಿಮಗೂ ಸರಿ ಅನ್ಸಂಗಿಲ್ಲ. ನನಗೂ ಎಡಿಟ್ ಮಾಡಿದ್ರೆ ನನಗೂ ಒಂಥರ ಯಾಕೋ ಸರಿ ಅನ್ಸಂಗಿಲ್ಲ. ಹಂಗಾಗಿ ಹಿಂಗ ಜಡಲ್ ಪ್ರಲ್ಯ. ನಮಸ್ಕಾರ. ಮುಂದಿನ ಸಲ ಬರ್ನು, ಅವಾಗ ಮತ್ತೆ ಕಬ್ಬಿನ ಗ್ಯಾಂಗ್ ತೊಗೊಂಬರ್ನು. ಸಾಕು ಎಲ್ಲ ಹುಡುಗಿಯಲ್ಲ ಲಪ್ಡ ಗಿಪ್ಡ ಲೌಕಲಿ ಗಂಡ ಗಿಂಡ್ಲ.